ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu9 ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಅಂದರೆ ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ನೀವು ಧನಾಗಮನಕ್ಕೋಸ್ಕರ ಈ ಒಂದು ಸಣ್ಣ ಟಿಪ್ ಫಾಲೋ ಮಾಡಿದ್ರೆ ನಿಮಗೆ ದುಡ್ಡು ಚೆನ್ನಾಗೇ ಬರೋಕ್ಕೆ ವ್ಯವಸ್ಥೆ ಆಗುತ್ತೆ. ಅಂದರೆ ನಿಂತೋಗಿರೋ ಕೆಲಸಗಳಾಗಲಿ ಅಥವಾ ನಿಮಗೆ ಏನಾರ ವೈಬ್ರೇಟ್ಸ್, ನೆಗೆಟಿವ್ ವೈಬ್ರೇಟ್ಸ್ ಇದ್ದರೆ ಅವೆಲ್ಲ ಹೋಗಿಬಿಟ್ಟು ಒಳ್ಳೆ ಸಮಯ ಅನ್ನೋದು ಶುರು ಆಗುತ್ತೆ. ನಿಮ್ಮ ಈ ಒಳ್ಳೆ ಗಳಿಗೆಗಳಿಗೆ ಹೆಜ್ಜೆ ಹಾಕೋಕ್ಕೆ ಇವತ್ತು ಒಂದು ವಿಶೇಷವಾದ ಟಿಪ್ಪನ್ನು ನಿಮ್ಮೊಂದಿಗೆ ತರ್ತಿದ್ದೀನಿ. ಆಲ್ಮೋಸ್ಟ್ ಗೊತ್ತಿರುತ್ತೆ, ಆದರೆ ಮಾಡಲಿಕ್ಕೆ ಕೆಲವ್ರಿಗೆ ಬ್ಯುಸಿ ಇರ್ತಾರೆ, ಕೆಲವರು ಅದು ಪ್ರಯತ್ನ ಮಾಡೋದಿಲ್ಲ, ಗೊತ್ತಿದ್ದರೂ ಸುಮ್ಮನಿರ್ತಾರೆ. ಆ ಥರ ಡಿಲೇ ಮಾಡದೆ ಇವತ್ತು ವಿಶೇಷ ಬಂದಿರೋದ್ರಿಂದ ಇದು ಮತ್ತೆ ಇನ್ನು ಒಂದು ವರ್ಷಕ್ಕೆ ಬರೋವಂಥದ್ದು. ಹಾಗಾಗಿ ಈ ಪ್ರಕ್ರಿಯೆಯನ್ನು ಇವತ್ತು ಮಾಡಿದ್ರೆ ರಿಸಲ್ಟ್ ಅಷ್ಟೇ ಚೆನ್ನಾಗಿರ್ತದೆ. ನಿಮಗೆ ಈ ಒಂದು ವರ್ಷದಲ್ಲೇ ನಿಮಗೆ ರಿಸಲ್ಟ್ ಅನ್ನೋದು ನೀವೇ ನೋಡ್ತೀರ. ನೆಕ್ಸ್ಟ್ ಇಯರ್ ಬರೋಷ್ಟಕ್ಕೆ ಈ ಒಂದು ಪ್ರಕ್ರಿಯೆಯನ್ನು ಮಾಡಿರೋದಕ್ಕೆ ನೀವು ಅಷ್ಟು ಖುಷಿ ಪಡ್ತೀರ. ಯಾಕಂದರೆ ರಿಸಲ್ಟ್ ಅಷ್ಟು ಚೆನ್ನಾಗಿರ್ತದೆ ಈ ಒಂದು ಸಣ್ಣ ಪ್ರಕ್ರಿಯೆ ಮಾಡೋದ್ರಿಂದ. ಹಾಗಾಗಿ ಹೇಳ್ತಿದ್ದೀನಿ, ಈ ಒಂದು ಪ್ರಕ್ರಿಯೆಗೆ ನಿಮಗೆ ನಿಯರ್ ಬೈ ಇರೋ ಒಂದು ದೇವಸ್ಥಾನಕ್ಕೆ ಹೋದರೆ ಸಾಕು. ಯಾಕಂದರೆ ಅಶ್ವತ್ಥ ಕಟ್ಟೆ ಹತ್ರ ಹೋಗ್ಬಿಟ್ಟು ಮಾಡಬೇಕಾಗಿರೋ ಒಂದು ಪ್ರಕ್ರಿಯೆ ಇದು. aralimara ಗೊತ್ತೇ ಇರ್ತದೆ, ಎಲ್ಲರಿಗೂ ಗೊತ್ತೇ ಇರ್ತದೆ. aralimara ಅಥವಾ ಅಶ್ವತ್ಥ ಕಟ್ಟೆ, ನಾಗರ ಕಲ್ಲುಗಳೆಲ್ಲ ಇಟ್ಟಿರ್ತಾರೆ. ಬೇವಿನ ಮರ, ಅಶ್ವತ್ಥ ಕಟ್ಟೆಯಲ್ಲಿ ಬೇವಿನ ಮರ ಮತ್ತು aralimara ಎರಡೂ ಇರ್ತದೆ. ಅಂಥ ಒಂದು ಜಾಗಕ್ಕೆ ಹೋಗಿ ಮಾಡಬೇಕಾಗಿರೋ ಒಂದು ಪ್ರಕ್ರಿಯೆ. ಈ ಒಂದು ಪ್ರಕ್ರಿಯೆಯನ್ನು ನೀವು ಸಂಜೆ ಮಾಡಬೇಕಾಗಿರೋದು. ಸುಮಾರು 4:30ರಿಂದ 5:30 ಮಧ್ಯದಲ್ಲಿ ಈ ಒಂದು ಪ್ರಕ್ರಿಯೆಯನ್ನು ಮಾಡಬೇಕು. ಆದರೆ ಈ ವಿಶೇಷ ಪ್ರಕ್ರಿಯೆಯನ್ನು ಮಾಡುವಾಗ ನೀವು ಯಾವುದೇ ಕಾರಣಕ್ಕೂ ಆ ಮರವನ್ನು ಮುಟ್ಲಕ್ಕೆ ಹೋಗಬಾರ್ದು. ಯಾಕಂದರೆ ನಾವು ಸಾಯಂಕಾಲ ಹೊತ್ತು ಗಿಡ ಮರಗಳನ್ನ ಮುಟ್ಟಬಾರ್ದು. ಆ ರೀತಿ ಇಲ್ಲಿ ಒಂದು ಸಣ್ಣ ಪ್ರಕ್ರಿಯೆಯನ್ನು ಒಂದು ಮಾಡಿಬಿಟ್ಟು ನಿಮ್ಮ ಒಂದು ಸಮಸ್ಯೆಗಳೇನಿದೆಯೋ ಅದನ್ನು ಹೇಳಿಕೊಂಡು, ನಿಮ್ಮ ಇಷ್ಟಾರ್ಥಗಳೇನಿದೆಯೋ ಅದನ್ನು ಬಯಸ್ಕೊಂಡು ಅಲ್ಲಿ ಒಂದು 2 ನಿಮಿಷ ಕುತ್ಕೊಂಡು ಮೆಡಿಟೇಷನ್ ಮಾಡೋದಾಗಲಿ ಅಥವಾ ಪ್ರದಕ್ಷಿಣೆ, ಈ ಒಂದು ಪ್ರಕ್ರಿಯೆ ಮಾಡಿಬಿಟ್ಟು ಒಂದು 11 ಪ್ರದಕ್ಷಿಣೆ ಅಥವಾ 9 ಪ್ರದಕ್ಷಿಣೆ ಹಾಕಿಬಿಟ್ಟು ಗಂಡ ಹೆಂಡತಿ ಇಬ್ಬರು ಹೋಗಂಗಿದ್ರೆ ಇನ್ನೂ ತುಂಬ ಒಳ್ಳೆಯದು. ಅಶ್ವತ್ಥ ಕಟ್ಟೆಗೆ ಅವರು ಇಬ್ಬರೂ ಸೇರಿಕೊಂಡು ಪ್ರದಕ್ಷಿಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ದಾಂಪತ್ಯ ಅನ್ನೋದು ತುಂಬ ಚೆನ್ನಾಗಿರ್ತದೆ. ಜೊತೆಗೆ ನಿಮ್ಮಲ್ಲಿರೋ ನೆಗೆಟಿವ್ ವೈಬ್ರೇಷನ್ಸ್ ಎಲ್ಲ ಹೋಗ್ಬಿಟ್ಟು ಒಳ್ಳೆ ಗಳಿಗೆಗಳು ಸ್ಟಾರ್ಟ್ ಆಗುತ್ತೆ ಅಂತ ಹೇಳೋಕ್ಕೆ ಇಲ್ಲಿ ನಾನು ಇಷ್ಟಪಡ್ತೀನಿ. ಅದು ಏನಪ್ಪ ಅಂದರೆ, aralimara ಕ್ಕೆ ನೀವು ಇವತ್ತಿನ ದಿವಸ ವಿಶೇಷವಾಗಿ ಈ ಒಂದು ಪದಾರ್ಥವನ್ನು ಸಮರ್ಪಣೆ ಮಾಡಬೇಕು. ಅದು ಎಷ್ಟು ನಿಮ್ಮ ದೋಷಗಳಿರ್ಬೋದು, ನೀವು ಮಾಡಿರೋ ಒಂದು ಗೊತ್ತಿದ್ದು ಗೊತ್ತಿಲ್ದಿರ ಕೆಲವೊಂದು ಮಿಸ್ಟೇಕ್ಸ್ ಮಾಡಿರ್ತೀರ, ಅಂಥ ಒಂದು ಎಲ್ಲ ಪಾಪ ಪರಿಹಾರಗಳು ಸಹ ಈ ಒಂದು ಕ್ರಿಯೆ ಮಾಡೋದ್ರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಅದು ತುಂಬ ಸಣ್ಣದಾಗಿರುತ್ತೆ ಪ್ರಕ್ರಿಯೆ ಅನ್ನೋದು, ಪರಿಹಾರಗಳು ತುಂಬ ಚಿಕ್ಕದಾಗಿರುತ್ತೆ. ಆದರೆ ನಾವು ಅದು ಮಾಡೋದಕ್ಕೆ ತುಂಬಾ ಡಿಲೇ ಮಾಡ್ತಾ ಇರ್ತೀವ ಅಲ್ವಾ? ಹಾಗಾಗಿ ಈ ರೀತಿ ಡಿಲೇ ಮಾಡ್ದಿರಾ ಈ ಒಂದು ಸಣ್ಣ ಪ್ರಕ್ರಿಯೆಯನ್ನು ಆ್ಯಸ್ it is ನೀವು ಮಾಡೋದ್ರಿಂದ, ಈ ಟಿಪ್ಪನ್ನು ಫಾಲೋ ಮಾಡೋದ್ರಿಂದ ನಿಮಗಿರೋ ನೆಗೆಟಿವ್ ಎನರ್ಜಿ ಎಲ್ಲ ಹೋಗ್ಬಿಟ್ಟು ಒಳ್ಳೆ ಟೈಮ್ ಅನ್ನೋದು ಸ್ಟಾರ್ಟ್ ಆಗುತ್ತೆ.
ಇದು ನೀವು ಬೇಕಾದರೆ ವಾರಕ್ಕೊಮ್ಮೆ ಬೇಕಿದ್ದರೂ ಮಾಡ್ಬೋದು, ಅಮಾವಾಸ್ಯೆ ಹುಣ್ಣಿಮೆಗಳಿಗೂ ಮಾಡ್ಬೋದು. ಅಂಥದ್ರಲ್ಲಿ ಇವತ್ತಿನ ದಿವಸ ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ಇವತ್ತು ಮಾಡಿದ್ರೆ ಅಂತೂ ನಿಮಗೆ ತುಂಬ ರಿಸಲ್ಟ್ ಚೆನ್ನಾಗಿರುತ್ತೆ. ಏನಿಲ್ಲಪ್ಪ, ಸಣ್ಣ ಪ್ರಕ್ರಿಯೆ. ಇದಕ್ಕೆ ಬೇಕಾಗಿರೋದೆಲ್ಲ ಹಸುವಿನ ಹಾಲು. ಅಂದರೆ ನಾವು ಕಾಯಿಸಿ ತಗೊಂಡೋಗ್ಬಾರ್ದು. ನೀವು ಡೈರೆಕ್ಟ್ ಪ್ಯಾಕೆಟ್ ಹಾಲು ಪರ್ಚೇಸ್ ಮಾಡೋರಿದ್ದರೆ ಪ್ಯಾಕೆಟ್ ಹಾಲು ತಗೊಳ್ಳಿ, ಅಥವಾ ಹಸುವಿನ ಹಾಲು ತಗೊಳ್ಳೋರಿದ್ದರೆ ಅದನ್ನೇ ತಗೊಳ್ಳಿ. ನಿಮ್ಗೆ ಅವೈಲೇಬಲ್ ಇದ್ದರೆ ಹಸುವಿನ ಹಾಲನ್ನೇ ತಗೊಳ್ಳಿ. ನಾಟಿ ಹಸು ಯಾವುದಾದ್ರೂ ಪರವಾಗಿಲ್ಲ, ಹಸು ಹಾಲು ತಗೊಳ್ಳಿ ಅಥವಾ ಪ್ಯಾಕೆಟ್ ಹಾಲಾದರೂ ತಗೊಳ್ಳಿ. ಕಾಯಿಸಬಾರ್ದು, ಹಸಿ ಹಾಲನ್ನು ತಗೊಬೇಕು, ರಾ ಮಿಲ್ಕ್ ಅಲ್ವಾ. ಸೊ ಅದನ್ನು ಒಂದು ಗ್ಲಾಸ್ ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಕುಡಿಯೋ ನೀರು ಮಿಕ್ಸ್ ಮಾಡಬೇಕು. ನೀವು ಏನು ನೀರು ಕುಡಿತೀರೋ ಒಳ್ಳೆ ನೀರನ್ನ ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಅದನ್ನು ತಗೊಂಡು ಹೋಗಿ ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಆ ಮರದ ಕೆಳಗಡೆ ಹೇಳ್ಕೊಳ್ಳಿ. aralimara ಕೆಳಗಡೆ ನಿಂತ್ಕೊಂಡು ಹೇಳ್ಕೊಂಡು ಆ ಮರ ಬುಡಕ್ಕೆ ಸಮರ್ಪಣೆ ಮಾಡಿ. ಇದನ್ನು ಅಲ್ಲಿ ಬೇರುಗಳಿರ್ತಾವಲ್ಲ, ಅಲ್ಲಿ ಸಮರ್ಪಣೆ ಮಾಡಿ. ಯಾವುದೇ ಕಾರಣಕ್ಕೂ ಮರವನ್ನು ಮುಟ್ಲಕ್ಕೆ ಹೋಗಬೇಡಿ. 9 ಪ್ರದಕ್ಷಿಣೆ ಅಥವಾ 11 ಪ್ರದಕ್ಷಿಣೆ ಹಾಕ್ಕೊಂಡು ಬನ್ನಿ. ನಿಮ್ಮ ಇಷ್ಟಾರ್ಥಗಳೆಲ್ಲ ಹೇಳ್ಕೊಂಡು, ನಿಮ್ಮ ಕಷ್ಟ ನಿವಾರಣೆ ಆಗಬೇಕು ಅಂತ ಹೇಳ್ಕೊಂಡು, ಲಕ್ಷ್ಮೀ ಆಗಮನ ಆಗಬೇಕು, ನಮಗೆ ಯಥೇಚ್ಛವಾಗಿ ಲಕ್ಷ್ಮಿ ಬರಬೇಕು, ಹಣ ಬರ್ತಿದ್ರು ನಿಲ್ತಿಲ್ಲ, ಈ ಒಂದು ಪರಿಹಾರಗಳೆಲ್ಲ ಹೇಳಿಕೊಂಡು, ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು, ನಿಮ್ಮ ಬಯಕೆಗಳೇನಿದೆಯೋ ಅದನ್ನು ಹೇಳ್ಕೊಂಡು 9 ಅಥವಾ 11 ಪ್ರದಕ್ಷಿಣೆ ಹಾಕ್ಕೊಂಡು ಈ ಒಂದು ಸಣ್ಣ ಕೆಲಸ ಇವತ್ತಿನ ಸಂಜೆ 4:30ರಿಂದ 5:30 ಒಳಗಡೆ ಮಾಡ್ಲಿಕ್ಕೆ ಟ್ರೈ ಮಾಡಿ. ಇದಕ್ಕೆ ಬೇಕಾಗಿರೋದೆಲ್ಲ ಸಣ್ಣ ಇಂಗ್ರೀಡಿಯೆಂಟ್ ನಾನು ಹೇಳಿದ್ನಲ್ಲ, ಹಸಿ ಹಾಲು ತಗೊಬೇಕು, ಕುಡಿಯೋ ನೀರು, ನೀವು ಸ್ವಚ್ಛವಾದ ನೀರನ್ನು ಅದಕ್ಕೆ ಬೆರೆಸ್ಬಿಟ್ಟು ಆ ಮರದ ಬುಡಕ್ಕೆ ಎಸಿಬೇಕು. ಪ್ರದಕ್ಷಿಣೆ ಇಬ್ಬರು ಸೇರಿ ಮಾಡಿದ್ರು ಒಳ್ಳೇದು, ಗಂಡ ಹೆಂಡತಿ ಇಬ್ಬರೂ ಮಾಡಿದ್ರೆ ತುಂಬ ಒಳ್ಳೆಯದು. ಇಲ್ಲ ಅಂದರೂ ಯಾರಿಗೆ ಇಚ್ಛೆ ಇದೆಯೋ, ಯಾರಿಗೆ ಬೇಕಾಗಿರೋ ನೀಡಿದೆಯೋ, ಹಣದ ಕೊರತೆ ಯಾರಿಗಿದೆಯೋ ಅವರು ಇವತ್ತಿನ ದಿವಸ ಈ ಒಂದು ಸಣ್ಣ ಕೆಲಸ ಮಾಡಿದ್ರೆ ಚೆನ್ನಾಗಿರೋ ರಿಸಲ್ಟ್ ನೋಡ್ತೀರಾ. ಖಂಡಿತ ಮರೀದೆ ಮಾಡ್ಲಿಕ್ಕೆ ನೋಡಿ. ಯಾಕಂದರೆ ಇದು ಮಹಾಲಯ ಅಮಾವಾಸ್ಯೆ ನಮಗೆ ವರ್ಷಕ್ಕೊಮ್ಮೆ ಬರೋ ಅಂಥದ್ದು. ಹಾಗಾಗಿ ಇವಾಗ ಮಿಸ್ ಮಾಡಿಕೊಂಡ್ರೆ ನೀವು ಇನ್ನು ನೆಕ್ಸ್ಟ್ ವರ್ಷ ಕಾಯಬೇಕಾಗುತ್ತೆ ಈ ಒಂದು ಸಣ್ಣ ಕೆಲಸ ಮಾಡೋದಕ್ಕೆ. ಅದಕ್ಕೋಸ್ಕರ ಇವತ್ತು ರಿಸ್ಕ್ ತಗೊಂಡಾದರೂ ಪರವಾಗಿಲ್ಲ, ಸಂಜೆ ಒಂದು 10 ನಿಮಿಷದ ಕೆಲಸ ನಿಯರ್ ಬೈ ಇರೋ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಅಥವಾ ಅಶ್ವತ್ಥ ಕಟ್ಟೆ ಇರೋ ಕಡೆ ಹೋಗ್ಬಿಟ್ಟು ಈ ಒಂದು ಸಣ್ಣ ಪ್ರಕ್ರಿಯೆಯನ್ನು ಮಾಡ್ಕೊಂಡು ಬನ್ನಿ. ಬದಲಾವಣೆ ಅನ್ನೋದು ತುಂಬ ಚೆನ್ನಾಗಿರುತ್ತೆ, ರಿಸಲ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ಸೊ ನಮಗೆ ಹಣ ಬರಬೇಕು ಅಂದರೆ ಮಾತ್ರ ಅಲ್ಲ, ಪ್ರಯತ್ನವೂ ಇರಬೇಕಲ್ವ. ಈ ಒಂದು ಸಣ್ಣ ಟಿಪ್ ಫಾಲೋ ಮಾಡೋದ್ರಿಂದ, ನೀವು ಮಾಡೋ ಕೆಲಸದೊಂದಿಗೆ ಈ ಸಣ್ಣ ಟಿಪ್ನ ಫಾಲೋ ಮಾಡಿದ್ರೆ ನಿಮಗೆ ರಿಸಲ್ಟ್ ಅಷ್ಟೇ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಒಂದು ವೀಡಿಯೋಸ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮ್ಮ ಚಾನಲ್ನ, 4 ಜನಕ್ಕೆ ಶೇರ್ ಮಾಡಿ, ಈ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಈ ಥರ ಒಂದು ಒಳ್ಳೆ ಒಳ್ಳೆ ವಿಷಯಗಳನ್ನು ನಿಮ್ಮ ಮುಂದಕ್ಕೆ ತರ್ಲಿಕ್ಕೆ ಇಷ್ಟಪಡ್ತಿದ್ದೀನಿ. ಸೊ ನಮ್ಮ ಚಾನಲ್
ನಮಗೆ ಈ aralimaraದಲ್ಲಿ ಸಾಕ್ಷಾತ್ ವಿಷ್ಣುಮೂರ್ತಿ ಇರ್ತಾರೆ ಅನ್ನೋದು ಒಂದು ಪುರಾತನ ಕಾಲಗಳಿಂದ ಬರ್ತಾ ಇರೋ ಒಂದು ಮಾತು ಅಲ್ವಾ. ಇಲ್ಲಿ ವಿಷ್ಣುಮೂರ್ತಿ ಇದ್ದಾರೆ ಅಂದರೆ ಲಕ್ಷ್ಮೀ ದೇವಿನೂ ಅಲ್ಲೇ ಇರ್ತಾರೆ. ಅಲ್ಲಿ ಬೇವಿನ ಮರ ಇರುತ್ತೆ, ಮತ್ತು aralimara ಇರುತ್ತೆ. ಇವ್ರನ್ನ ಸಾಕ್ಷಾತ್ ದೇವರಾಗಿ ನೆನೆಸ್ಕೊಂಡು ನಾವು ತಾಯಿ ಲಕ್ಷ್ಮೀದೇವಿ ಸ್ವರೂಪ ಬೇವಿನ ಮರ ಮತ್ತು aralimara ಬಂದು ವಿಷ್ಣುಮೂರ್ತಿ ಸ್ವರೂಪ ಅಂತ ನಾವಿಲ್ಲಿ ಪೂಜೆ ಮಾಡ್ತಾ ಇರ್ತೀವಿ. ನಮಗೆ ಇದು ಪುರಾತನ ಕಾಲಗಳಿಂದ, ಅಂದರೆ ಆಧುನಿಕ ಕಾಲಗಳಿಂದ ನಾವು ಈ ಒಂದು ಪ್ರಕ್ರಿಯೆಯನ್ನು ಮಾಡ್ಕೊಂಡು ಬರ್ತಾ ಇರೋದೇ ನಮ್ಮ ಸಂಸ್ಕೃತಿ ಸನಾತನ ಧರ್ಮಗಳಲ್ಲಿ ಹೇಳಿರೋ ಪ್ರಕಾರ ಇಲ್ಲಿ ಪೂಜೆಗಳು ಮಾಡಿಕೊಂಡು ನಮ್ಮ ಒಂದು ಇಷ್ಟಾರ್ಥಗಳನ್ನು ಬೇಡಿಕೊಂಡು ಅಲ್ಲಿ ಪೂಜೆ ಸಲ್ಲಿಸ್ಕೊಂಡು ಬರೋದನ್ನೋದು ನಿಮ್ಮೆಲ್ಲರಿಗೂ ಗೊತ್ತೇ ಇರ್ತದೆ. ಹಾಗಾಗಿ ಆ ಒಂದು ನಾವು ಈ ಒಂದು ಪ್ರಕ್ರಿಯೆ ಮಾಡುವಾಗ ಮೇಲೆಯಿಂದ ಒಂದು ಸಣ್ಣ ಎಲೆ ಉದುರಿದ್ರೂ ಸಹ ನೀವು ಆ ಎಲೆಯನ್ನು ಶೇಖರಣೆ ಮಾಡಿ ಮನೆಯಲ್ಲಿ ತಂದು ಇಟ್ಕೊಳ್ಳಿ. ನೀವು ಆ ಹಣ ಇಡೋ ಜಾಗದಲ್ಲಿ ಇಡಬಹುದು. ಈ ಒಂದು ಟಿಪ್ನ ನಾನು ಇದುವರೆಗೆ ಶೇರ್ ಮಾಡಿದ್ದೀನಿ. ಶ್ರೀಮ್ ಅಂತ ಅದ್ರ ಮೇಲೆ ಬರೆದ್ಬಿಟ್ಟು ಅರಿಶಿಣ ಬೆರೆಸ್ಕೊಂಡು ಹಾಲೊಂದಿಗೆ ಬೆರೆಸ್ಕೊಂಡು ಶ್ರೀಮ್ ಅಂತ ಬರೆದುಬಿಟ್ಟು ನೀವು ಹಣ ಇಡೋ ಒಂದು ಜಾಗದಲ್ಲಿ ಇದನ್ನು ಶೇಖರಣೆ ಮಾಡೋದ್ರಿಂದನೂ ಧನಾಗಮನ ಯಥೇಚ್ಛವಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮರದಿಂದ ಯಾವುದೇ ಕಾರಣಕ್ಕೂ ಕೀಳಬಾರ್ದು. ಮೇಲಿಂದ ಉದುರಿದ್ರೆ ಮಾತ್ರ ಫ್ರೆಶ್ ಆಗಿ ಅಲ್ಲೆಲ್ಲರೇ ಅಂದರೆ ಮುರಿದಿಲ್ದಿರ ಕ್ಲೀನಾಗಿರೋ ಒಂದು ಎಲೆನ ತಗೊಂಡು ನೀವು ಬೇಕಾದ್ರೆ ಶ್ರೀಮ್ ಅಂತ ಬರೆದು ನೀವು ಹಣ ಇಡೋ ಒಂದು ಜಾಗದಲ್ಲಿ ಬೇಕಾದರೆ ಇಡಬಹುದು. ಇವತ್ತಿನ ದಿವಸ ಈ ಒಂದು ಕೆಲಸವನ್ನು ಸಹ ನೀವು ಮಾಡಬಹುದು. ಯಾಕಂದರೆ ಅಲ್ಲಿ ಪ್ರದಕ್ಷಿಣೆ ಹಾಕುವಾಗ ಹೆಂಗೂ ಹೋಗ್ತೀರ, ಅಲ್ಲಿ ನಿಯರ್ ಬೈ ಯಾವ್ದಾರೇ ಒಂದು ಎಲೆ ಕಾಣಿಸ್ಕೊಂಡ್ರೆ ಅದನ್ನು ಶೇಖರಣೆ ಮಾಡಿಬಿಟ್ಟು ಅರಿಶಿನ ಬೆರೆಸ್ಬಿಟ್ಟು ಅದನ್ನು ಈ ರೀತಿ ನೀವು ಹಣ ಇಡೋ ಜಾಗದಲ್ಲಿ ಇಡ್ರಿ, ತುಂಬ ಚೆನ್ನಾಗಿಯೇ ರಿಸಲ್ಟ್ ಇರುತ್ತೆ. ಈ ಒಂದು ಪ್ರಕ್ರಿಯೆಯನ್ನು ನೀವು ಮಾಡೋದ್ರಿಂದ ನಿಮಗೆ ರಿಸಲ್ಟ್ ಅನ್ನೋದು ಅಷ್ಟು ಚೆನ್ನಾಗಿರ್ತದೆ. ಯಾಕೆ ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ ಅಂದರೆ, ಇದು ಪವಿತ್ರವಾದ ಸ್ಥಳ. ಇಂಥ ಸ್ಥಳದಲ್ಲಿ ನೀವು ಕುತ್ಕೊಂಡು ನಿಮ್ಮ ಇಷ್ಟಾರ್ಥಗಳನ್ನು ಹೇಳ್ಕೊಳ್ಳೋದ್ರಿಂದ ಅದು ದೇವರಿಗೆ ಡೈರೆಕ್ಟಾಗಿ ಮೆಸೇಜ್ ರೀಚ್ ಆಗುತ್ತೆ. ದೇವರು ಅಂದರೆ ಇಲ್ಲಿ ಯೂನಿವರ್ಸ್ಗೆ ಕನೆಕ್ಟ್ ಆಗುತ್ತೆ. ದೇವ್ರ ರೂಪದಲ್ಲಿ ನೋಡೋರಿಗೆ ಅದು ದೇವ್ರಿಗೆ ಕನೆಕ್ಟ್ ಆದಂಗೆ, ಯೂನಿವರ್ಸ್ಗೆ ನೀವು ಹೇಳ್ತಿದ್ರೆ ಅದು ಯೂನಿವರ್ಸ್ಗೆ ಸೇರಿದಂಗೆ. ಆ ರೀತಿ ನೀವು ಇಲ್ಲಿ ಕುತ್ಕೊಂಡು ನಿಮ್ಮ ಇಷ್ಟಾರ್ಥಗಳನ್ನು ಇವತ್ತಿನ ದಿವಸ ಹೇಳ್ಕೊಳ್ಳೋದ್ರಿಂದ ಒಳ್ಳೆ ರಿಸಲ್ಟ್ನ ಕಂಡ್ಕೊತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಸಣ್ಣ ಪ್ರಕ್ರಿಯೆ, ಮಿಸ್ ಮಾಡ್ದಿರೇ ಮಾಡಲಿಕ್ಕೆ ಪ್ರಯತ್ನ ಮಾಡಿ. Thank you for watching.